ಮಣ್ಣಿನ ಅಸ್ತ್ರ ಟಾಸ್ಕ್ನಲ್ಲಿ ನಡೆದೇ ಹೋಯಿತು ದೊಡ್ಡ ಗಲಾಟೆ. ಬನ್ನಿ ವೀಕ್ಷಕರೇ, ಏನಾಯಿತು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬನ್ನಿ ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಒಂದು ಟಾಸ್ಕ್ ಅಂತ ಇದ್ರೆ ಅದು ಆ ಒಂದು ಟಾಸ್ಕ್ನಲ್ಲಿ ಕಿತ್ತಾಟ ನಡೆದೇ ನಡೆಯುತ್ತೆ ವೀಕ್ಷಕರೇ. ಕಿತ್ತಾಟ ನಡೆಯುವುದಲ್ಲದೆ ಹೊಡೆದಾಟ ಕೂಡ ನಡೆಯುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳು ಏಕಾಏಕಿ ಗಲಾಟೆಗೆ ಹೋಗಲು ಇದೇ ಒಂದು ಕಾರಣ. ಸ್ವಾರ್ಥ ಬಂದಿಯಿಂದ ನಾವು ಗೆಲುವನ್ನು ಸಾಧಿಸಬೇಕು, ನಮ್ಮ ತಂಡದಲ್ಲಿ ನಾವು ನಾಮಿನೇಟ್ ಆಗಬಾರ್ದು, ನಾವು ಒಳ್ಳೆಯ ಪ್ರದರ್ಶನವನ್ನು ಕಾಣಬೇಕು ಅನ್ನುವ ನಿಟ್ಟಿನಲ್ಲಿ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ಅಗ್ರೆಸಿವ್ ಆಗಿ ಆಟ ಆಡಲು ಶುರು ಮಾಡ್ತಾರೆ. ಆದರೆ ಬಂದಂತಹ ವೈಲ್ಡ್ ಕಾರ್ಡ್ ಸ್ಪರ್ಧಿ ರಜತ್ ಉಗ್ರ ಮಂಜು ನಡುವೆ ಕಿತಾಪತಿ ನಡೆದಿದ್ದು, ಇದೀಗ ಅಗ್ರೆಸಿವ್ ಆಟ ನಡೆದೇ ಹೋಗಿದೆ ವೀಕ್ಷಕರೇ. ಕೈ ಕೈ ಮಿಲಾಯಿಸುವಷ್ಟು ಹತ್ತಿರದಲ್ಲಿ ಬಂದಂತಹ ಇಬ್ಬರು ಸ್ಪರ್ಧಿಗಳು ಸುಮ್ಮನಾಗಿದ್ದಾರೆ. ಬುರುಡೆ ಹೊಡೆದಾಕ್ತೀನಿ ಅಂತ ಅವಾಜ್ ಹಾಕಿದ ರಜತ್ ಉಗ್ರ ಮಂಜುಗೆ ಸೈಲೆಂಟ್ ಆಗುವ ಒಂದು ಏಡಿತನದ ಬುದ್ಧಿಯನ್ನ ಹೇಳಿಕೊಟ್ಟಿದ್ದಾರೆ ಅಂತ ಮಾತು ಹೇಳಿದ್ದಾರೆ. ಮಣ್ಣಿನ ಅಸ್ತ್ರ ಟಾಸ್ಕ್ನಲ್ಲಿ ಕಿತ್ತಾಡಿಕೊಂಡಿರುವಂತಹ ಸ್ಪರ್ಧಿಗಳು ಇವತ್ತು ಸಿಕ್ಕಾಪಟ್ಟೆ ಫೈಟಿಂಗ್ ವಿಡಿಯೋ ವೈರಲ್ ಆಗಿದೆ ವೀಕ್ಷಕರೇ. ಎತ್ತಿ ಬಿಸಾಕಿದ್ದಾರೆ ಶಿಶಿರ್ ಹಾಗೂ ಉಳಿದ ತ್ರಿವಿಕ್ರಮ್ ಸ್ಪರ್ಧಿಗಳನ್ನ ರಜತ್ ಹಾಗೂ ಉಗ್ರ ಮಂಜು ಎತ್ತಿ ಬಿಸಾಕಿದ್ದಾರೆ. ಇದು ರಜತ್ ಅವರ ಉಗ್ರ ಅವತಾರ ಅಂತಾನೆ ಹೇಳ್ಬೋದು. ಉಗ್ರ ಮಂಜು ಅವರು ಇದೀಗ ಕೈ ಕೈ ಮಿಲಾಯಿಸುವಷ್ಟು ಹತ್ತಿರಕ್ಕೆ ಬಂದಿದ್ದು ಅವಾಜ್ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ರಜತ್ ಮಾತಿಗೆ ಮಾತು ಬೆಳೆಸಿ ಇದೀಗ ಗಲಾಟೆಗೆ ಒಂದು ಅರ್ಥ ತರುವಷ್ಟು ಮಟ್ಟದಲ್ಲಿ ಕ್ಯಾಪ್ಟನ್ ಆಗಿರುವಂತಹ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ಕ್ಯಾಪ್ಟನ್ ಆಗಿರುವಂತಹ ಉಗ್ರ ಮಂಜು ನಡುವೆ ರಜತ್ ಏಕಾಏಕಿ ಗಲಾಟೆಗೆ ಬಿದ್ದಿದ್ದಾರೆ. ಕ್ಯಾಪ್ಟನ್ಸಿ ಟಾಸ್ಕ್ ಅಂತ ಈ ಒಂದು ಮಣ್ಣಿನ ಅಸ್ತ್ರದಲ್ಲಿ ಈ ಒಂದು ಗಲಾಟೆ ನಡೆದಿದೆ ವೀಕ್ಷಕರೇ. ಬುರುಡೆ ಹೊಡೆದಾಕ್ತೀನಿ ಅಂತ ಬೆದರಿಕೆ ಹಾಕಿದಂಥ ಉಗ್ರ ಮಂಜು ಅವರ ಮೇಲೆ ರಜತ್ ರಜತ್ ಹೇಳಿದ ಮಾತು ನಿಜಕ್ಕೂ ಬೇಸರ ತರಿಸಿದೆ. ನೀವೇನಾದರೂ ಈ ವಿಡಿಯೋ ನೋಡಿದರೆ ತಪ್ಪದೇ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ.